ಸರ್, ನಿಮ್ಮದೇ ಪಕ್ಷದ ಪ್ರಮುಖ ನಾಯಕರು ಅಂದ್ರೆ ಹರಿಪ್ರಸಾದ್ ಅವರು ಮತ್ತೊಂದು ಗೋಧ್ರಾ ಹತ್ಯಾಕಾಂಡದ ರೀತಿಯಲ್ಲಿ ಆಗುತ್ತೆ ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ.
ಹ್ಞೂ ಹ್ಞೂ ಎಲ್ಲ ಅವರು ಆ ರೀತಿ ಆಗಬಾರ್ದು, ಪ್ರಿಕಾಷನ್ ತೊಗೋಬೇಕು. ಹಿಂದಕ್ಲೆ ಆದಂಥ ಘಟನೆಯಿಂದ ಇಡೀ ದೇಶ ಸಮಸ್ಯೆಗೆ ಬಂತು. ಎಲ್ಲ ರಾಜ್ಯಗಳು, ನಮ್ಮ ರಾಜ್ಯ ಹಿಡ್ಕೊಂಡು ಎಲ್ಲ ರಾಜ್ಯಗಳಲ್ಲಿ ಆ ರೀತಿ ಆಗಬಾರ್ದು ಅಂತ ಹೇಳಿದ್ದಾರೆ. ಸೊ ಎಲ್ಲ ಜಾಗ್ರತೆ ವಹಿಸ್ಬೇಕು. ಯಾಕಂದ್ರೆ ಆ ಥರ ಆದಾಗ ಕಮ್ಯುನಲ್ ವೈಲೆನ್ಸ್ ಆಗೋದು ಸ್ವಾಭಾವಿಕ. ಆ ರೀತಿ ಆಗಬಾರ್ದಂತ ಮುನ್ನೆಚ್ಚರಿಕೆ ಎಲ್ಲ ಆಯಾ ಸರ್ಕಾರಗಳ ಮುನ್ನೆಚ್ಚರಿಕೆ ವಹಿಸ್ರೆ ಏನು ತಪ್ಪೇನಿಲ್ಲ, ಆದರೆ ಆಗಬಾರ್ದಂತ ಅವರ ಹೇಳಿಕೆಯ ಉದ್ದೇಶ ನನ್ನ ಅಭಿಪ್ರಾಯ ಪ್ರಕಾರ.
ಆ ಥರದ್ದು ಏನಾದರೂ ಸಾಧ್ಯತೆ ಅನ್ನೋದು ಏನಾದ್ರು ಇರುತ್ತಾ ಸರ್?
ಇಲ್ಲ, ಕಮ್ಯುನಲ್ ನೋಡಿ ಹೇಳಲಿಕ್ಕೆ ಆಗೋಲ್ಲ. ಯಾವಾಗ ಏನೋ ಮೊನ್ನೆ ಬೇರೆ ಬೇರೆ ತಕ್ಷಣ ಉದ್ಭವಿಸ್ತಾವ ಸ್ಪಾಟ್ನಲ್ಲಿ, ಅದು ಮುಗಿಯುವರೆಗೆ ಅವ್ರಿಗೆ ರಕ್ಷಣೆ ಕೊಡಬೇಕಾಗತ್ತೆ. ಟ್ರೈನಲ್ಲಿ ಹೋಗ್ತಾರೆ, ಬಸ್ಸಲ್ಲಿ ಹೋಗ್ತಾರೆ, ಜೆಂಡಾ ಹಚ್ಚಿರ್ತಾರೆ, ಅವ್ರೇನೋ ಮೈಕ್ ಹಚ್ಕೊಂಡು ಹೋಗ್ತಾರೆ. ಸೊ ಅಂಥ ಸಂದರ್ಭದಲ್ಲಿ ಕ ಎಲ್ಲಿ ಪ್ರಾಬ್ಲಮೆಟಿಕ್ ಏರಿಯಾ ಇರ್ತಾವೆ, ಕೆಲವು ಐಡೆಂಟಿಫೈ ಪೊಲೀಸರು ಮುಂಚೆನೇ ಮಾಡಿರ್ತಾರೆ ಇಲ್ಲಿ ಪ್ರಾಬ್ಲಮ್ ಇದೆ ಅಂತ. ಸೊ ಅಂಥಲ್ಲಿ ಪೊಲೀಸರು ಕೂಡ ಏನೋ ಘಟನೆ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಪೊಲೀಸರದು, ಆಯಾ ರಾಜ್ಯ ಸರ್ಕಾರದ ಹೊಣೆ. ಸೊ ಆ ರೀತಿಯಲ್ಲಿ ಹೇಳಿರ್ಬೋದು ಅಷ್ಟೇ.
ಅಲ್ಲ ಸರ್, ಈಗ ಕೆಲ ಸಂಘಟನೆಗಳ ಪ್ರಭಾವಿ ನಾಯಕರುಗಳೇ ಸಭೆ ನಡೆಸ್ತಾ ಇದ್ದಾರೆ, ಸಭೆ ನಡೆಸಿ ಪ್ರಚೋದನೆಗಳು ಕೊಡ್ತಾ ಇದ್ದಾರೆ.
ಹ್ಞೂ
ಜೊತೆಗೆ ಒಡಿಶಾದಲ್ಲಿ ಸಭೆ ಆಗಿದೆ, ಸಭೆಯಲ್ಲಿ ಇರೋಂಥವ್ರೆ ನಮ್ಗೆ ಮಾಹಿತಿ ಕೊಟ್ಟಿದ್ದಾರೆ ಅಂತಲೂ ಹೇಳ್ತಿದ್ದಾರೆ. ಅಂದ್ರೆ ಇದು ಮಾಡ್ಲಿಕ್ಕೆ ಪ್ಲಾನ್ ಆಗ್ತಾ ಇದೆ ಅನ್ನೋ ತರ.
ಅದನ್ನೇ ಪೋ ಸರ್ಕಾರಗಳು ಈಗ ಒರಿಸ್ಸಾದಾಗ ನಾವೇನು ಮಾಡ್ಲಿಕ್ಕಿಲ್ಲ, ಒರಿಸ್ಸಾ ಸರ್ಕಾರ ಅದಕ್ಕೆ ಅವರು ಆ್ಯಕ್ಷನ್ ತೊಗೋಬೇಕು. ಬೇರೆ ಬೇರೆ ರಾಜ್ಯದಲ್ಲಿದ್ದರೆ ಅವ್ರು ಆ್ಯಕ್ಷನ್ ತೊಗೋಬೇಕು. ಸೊ ಅವ್ರ ಆಯಾ ರಾಜ್ಯ ಸರ್ಕಾರ ಅದನ್ನು ಜವಾಬ್ದಾರಿ ಅವ್ರದ್ದಿದೆ. ಸೊ ಎಲ್ಲರೂ ಇದ್ರ ಮ್ಯಾಗ ಭಾಳಷ್ಟು ನಿಗಾ ವಹಿಸ್ಬೇಕು. ಯಾಕಂದ್ರೆ ಇಪ್ಪತ್ತೆರಡರವರೆಗೆ ಅದಾಗುವವರೆಗೆ ಭಾಳ ಜನ ಅಲ್ಲಿಗೆ ಹೋಗ್ತಾರೆ ಬರ್ತಾರೆ. ಸೊ ಅಲ್ಲಿವರೆಗೆ ನಿಗಾ ವಹಿಸ್ಬೇಕಂತ ಅವ್ರು ಹೇಳಿದ್ದಾರೆ. ಸೊ ನಿಗಾ ವಹಿಸೋದು ಸರ್ಕಾರದ ಕರ್ತವ್ಯ, ಡ್ಯೂಟಿ.